ಗಂಗಾದಿ ತೀರ್ಥೇಶು ವಸಂತಿ ಮತ್ಸ್ಯಾಃ ದೇವಾಲಯೇ ಪಕ್ಷಿಗಣಾಶ್ಚ ನಿತ್ಯಂ ತೇ ಜ್ಞಾನಹೀನಂ ನ ಫಲಂ ಲಭಂತೆ ತೀರ್ಥಾನಿ ದೇವಾಯತನಾನಿ ಭಾವಾಃ. ಗಂಗಾದಿ ಪುಣ್ಯತೀರ್ಥಗಳಲ್ಲಿ ಮೀನುಗಳು ವಾಸಿಸುತ್ತವೆ, ದೇವಾಲಯದಲ್ಲಿ ಹಕ್ಕಿಗಳು ಗೂಡು ಕಟ್ಟಿ ವಾಸಿಸುತ್ತವೆ. ಅವುಗಳಿಗೆ ಜ್ಞಾನವಿಲ್ಲ, ಅವು ಫಲವನ್ನು ಹೊಂದಲಾರವು. ಒಳ್ಳೆಯ ಭಾವನೆಯೇ ಪುಣ್ಯತೀರ್ಥ ಮತ್ತು ದೇವಾಲಯವೆನಿಸುತ್ತದೆ. ಗಂಗಾ ನದಿಲಿ ಒಮ್ಮೆ ಸ್ನಾನ ಮಾಡಿದರೆ ಅತ್ಯಂತ ಪುಣ್ಯ ಅಂತ ಹೇಳ್ತಾರೆ. ದೇವಸ್ಥಾನಗಳಿಗೆ ಹೋಗೋದು ಸಹ ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ಹಾಗಾದರೆ ಮೀನು ಮುಂತಾದ ಜಲಚರಗಳು ಗಂಗಾ ನದಿಲೇ ವಾಸ ಮಾಡತ್ವೆ, ಪಕ್ಷಿಗಳು ದೇವಸ್ಥಾನದಲ್ಲೇ ಗೂಡು ಕಟ್ಕೊಂಡು ವಾಸ ಮಾಡತ್ವೆ, ಇವುಗಳು ಅಪಾರವಾದ ಪುಣ್ಯ ಗಳಿಸತ್ವಾ? ಇಲ್ಲ ಅನ್ನತ್ತೆ ಈ ಸುಭಾಷಿತ. ಏಕೆಂದರೆ ಅವುಗಳಿಗೆ ದೇವರು ಪಾಪ ಪುಣ್ಯಗಳ ಬಗ್ಗೆ ಜ್ಞಾನ ಕೊಟ್ಟಿಲ್ಲ, ಆದ್ದರಿಂದ ಅವುಗಳಿಗೆ ಫಲ ದೊರೆಯೋದಿಲ್ಲ. ಮಾಡುವುದೆಲ್ಲ ದೇವರಿಗೆ ಪ್ರೀತಿಯಾಗಲಿ ಅಂತ ಅನುಸಂಧಾನದೊಂದಿಗೆ ಮಾಡಿದಾಗ ಮಾತ್ರ ಫಲಪ್ರಾಪ್ತಿ. ಮುಂದುವರೆದು ಮನುಷ್ಯರು ಸಹ ತೀರ್ಥ ಸ್ನಾನ ಮಾಡುವಾಗ, ದೇವಸ್ಥಾನಕ್ಕೆ ಹೋಗುವಾಗ ಭಗವಂತನ ಪ್ರೇರಣೆಯಿಂದ ಭಗವಂತನ ಪ್ರೀತಿಗಾಗಿ ಈ ಕೆಲಸ ಮಾಡ್ತಿದ್ದೀವಿ ಅನ್ನೋ ಭಾವನೆಯಿಂದ ಮಾಡಬೇಕು. ಈ ಕೆಲಸಗಳನ್ನು ಯಾಂತ್ರಿಕವಾಗಿ ಅಥವಾ ಮನರಂಜನೆಯ ಹೆಚ್ಚಿನ ಫಲವಿಲ್ಲ. ದೇವರು ನಮ್ಮ ಭಾವನೆಗೆ ಹೆಚ್ಚು ಬೆಲೆ ಕೊಡ್ತಾನೆ, ಆಚರಣೆಗಲ್ಲ. ಹರೇ ಕೃಷ್ಣ.